ಸ್ನೇಹಿತರಿಗೆಲ್ಲ ನಮಸ್ಕಾರ. ಮೊನ್ನೆ ಲಾಸ್ಟ್ ಟೈಮಲ್ಲಿ ಹಾಕಿದಂತಹ ವಿಡಿಯೋ, ಕೊನೆಗೆ ಹಾಕಿದಂಥ ವಿಡಿಯೋದಲ್ಲಿ ಒಂದು ಬಾಕ್ಸಲ್ಲಿ ಒಂದು ಫ್ರೇಮಿಗೆ ಮೇಣದ ಹಾಳೆಯನ್ನು ಕೊಟ್ಟು ಅದನ್ನು ಎರಡು ಫ್ರೇಮ್ಗಳ ನಡುವಿನಲ್ಲಿ ಇರಿಸಿದ ವಿಡಿಯೋ ಒಂದು ಹಾಕಿದ್ದೆ ನಾನು. ಎರಿಗಳನ್ನು ಹೊಸತು ಮಾಡಬೇಕು ಅಂತೇಳಿ ಅದರಲ್ಲಿ ಅರ್ಧ ಶೀಟ್ ಮೇಣದ ಹಾಳೆಯನ್ನು ಕೂಡ ನಾನು ಫ್ರೇಮಿಗೆ ಕೊಟ್ಟಿದ್ದೇನೆ. ಮುಂದಿನ ಒಂದು ವರ್ಷದ ಭವಿಷ್ಯಕ್ಕೋಸ್ಕರವಾಗಿಯೂ ಚಿಟ್ಟೆ ಹುಳಗಳ ಬಾಧೆಯ ಪರಿಹಾರಕ್ಕಾಗಿಯೂ ಇದನ್ನು ನಾನು ಹೇಳಿದಂಥದ್ದು. ಅದಲ್ಲದೆ ಇಷ್ಟು ಮೇಣದ ಹಾಳೆ ಕೊಡುವಂತಹ ಅಗತ್ಯ ಇಲ್ಲ ಅಂಥೇಳಿ ಕೆಲವು ನನ್ನ ಸ್ನೇಹಿತರು ಹೇಳಿದರು. ಅಗತ್ಯ ಇಲ್ಲ, ಹೌದು, ಸೇಫ್ಟಿ ದೃಷ್ಟಿಯಿಂದ ಅದು ಒಳ್ಳೆಯದು. ಆ ಸ್ಥಳಕ್ಕೆ ನಾವು ಇವತ್ತು ಹೋಗಿ ನೋಡಲಿಕ್ಕಿದ್ದೇವೆ ಏನಾಗಿದೆ ಅಂತೇಳಿ. ಹಾಗೆ ಅರ್ಧ ಇಂಚು ಕೊಟ್ಟರೆ ಕೂಡ ಆಗ್ತದೆ, ಅದು ಡೈರೆಕ್ಷನ್ ಮಾತ್ರ ಆಯ್ತಷ್ಟೇ. ನೀವು ಅರ್ಧ ಶೀಟನ್ನು ಕೊಟ್ಟರೆ ಬರುವ ಮಳೆಗಾಲದಲ್ಲಿ ಇದರಲ್ಲಿ ಮೇಣದ ಹಾಳೆ, ಮೇಣದ ಚಿಟ್ಟೆ ಅಂತೇಳಿ ನಾವೇನು ಹೇಳ್ತೇವೆ ಅದು ಆಗುವಂಥದ್ದನ್ನು ನಾವು ತಡಿಬೋದು. ಅದಕ್ಕೋಸ್ಕರವಾಗಿ ಪೂರ್ವ ತಯಾರಿಯಾಗಿ ಅರ್ಧ ಶೀಟನ್ನು ಪೂರ್ತಿ ಕೊಡುವಂಥದ್ದು. ಈಗ ಮೊದಲಿನ ಹಾಗೆ, ಮೊದಲಿನ ಕಾಲದಲ್ಲಿ ಆದರೆ ಬ್ರೂಡಿಗೆ ಇರುವಂತಹ ಮೇಣದ ಶೀಟುಗಳು ದೊಡ್ಡದು ಬರ್ತಾ ಇತ್ತು. ಈಗ ಆ ಶೀಟ್ಗಳು ಬರುವುದಿಲ್ಲ. ಬ್ರೂಡಿಗಿರುವಂತಹ ಶೀಟ್ಗಳು ಅರ್ಧವೇ ಬರುವಂಥದ್ದು. ಆ ಅರ್ಧ ಬರುವಂತಹ ಶೀಟು ಅದು ನಿಜವಾಗಿರುವಂಥದ್ದು ಮೇಲ್ಗಡೆ ಸುಪರಿಗೆ ಅಥವಾ ಜೇನು ಕೋಣೆಗೆ ಇರುವಂಥದ್ದು. ಅದನ್ನೇ ನಾವು ಈಗ ಸಂಸಾರ ಕೋಣೆಗೆ, ಬ್ರೂಡಿಗೆ ಬಳಸ್ತಾ ಇದ್ದೇವೆ. ಅರ್ಧ ಶೀಟ್ ಕೊಟ್ಟಾದ ಕೂಡಲೇ ಏನಾಗ್ತದೆ ಅಂತ ಹೇಳಿದರೆ ಅದರಲ್ಲಿ ಪರಾಗ ಮತ್ತು ಜೇನನ್ನು ತುಂಬಿಸ್ತವೆ. ಅದರಿಂದ ಕೆಳಗೆ ತಮ್ಮ ಸಂಸಾರವನ್ನು ಅವು ಮಾಡ್ತವೆ, ಮರಿಹುಳುಗಳನ್ನು ಮೊಟ್ಟೆಗಳನ್ನೆಲ್ಲ ಇಟ್ಟು ಮಾಡ್ತವೆ. ಹಾಗೆ ಎರಡು ಕೂಡ ಪ್ರಯೋಜನ ಆಗ್ತದೆ ನಮಗೆ. ಆದ್ದರಿಂದಾಗಿ ಮುಂದಾಲೋಚನೆಯ ದೃಷ್ಟಿಯಿಂದ ನಾನು ಹೇಳಿದಂಥದ್ದು ಮಾಡಿದರೆ ಒಳ್ಳೆಯ ಕೆಲಸ ಆಗ್ತದೆ ಅಂತ ಹೇಳಿ. ಖರ್ಚಿನ ವೆಚ್ಚ ನೋಡಿದರೆ ಖರ್ಚು ಜಾಸ್ತಿ, ಇದು ಅರ್ಧ ಇಂಚು ಕೊಟ್ಟರೆ ಸಾಕು, ಆದರೆ ನಮಗೆ ಅದರಲ್ಲಿ ಪ್ರಯೋಜನ ಕಮ್ಮಿ. ಆದ್ದರಿಂದ ಕೊಡಲಿಕ್ಕೆ ಹೇಳಿದಂಥದ್ದು. ಹಾಗೆ ನನಗೆ ಒಂದು ಕಮೆಂಟ್ ಬಂತು ನನ್ನ ಸ್ನೇಹಿತರಿಂದ, ಅದಕ್ಕಾಗಿ ಇಷ್ಟು ಈ ವಿಡಿಯೋದಲ್ಲಿ ಉತ್ತರಿಸಿದ್ದೇನೆ. ಅದಲ್ಲದೆ ಮುಂದೆ ನಾವೀಗ ಬಾಕ್ಸನ್ನು ಎತ್ತಿಬಿಟ್ಟು ನೋಡಲಿಕ್ಕಿದ್ದೇವೆ, ಅದರ ಏನಾಗಿದೆ ಅದರ ಕೆಲಸ ಅಂತೇಳಿ. ಹೋಗ್ಲಿಕ್ಕೆ ಒಂದು ಸ್ವಲ್ಪ ದೂರ ಉಂಟು, ನಾವು ಅಲ್ಲಿ ಹೋಗಿ ಬಾಕ್ಸನ್ನು ತೆರೆದು ನೋಡಿಬಿಟ್ಟು ಆಮೇಲೆ ಅದರ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳುವ.
ಈ ಬಾಕ್ಸನ್ನು ನಾವು ನೋಡಿದಂಥದ್ದು ಸ್ನೇಹಿತರೆ. ಇದನ್ನು ಈಗ ಮುಚ್ಚಳವನ್ನು ತೆಗೆದು ನೋಡುವ ನಾವು. ಒಂದು ಸಾತುಜಿ ಸೀದಾ ಬತ್ತೆ. ಆಹಾರವನ್ನು ತೆಕ್ಕೊಂಡಿದೆ. ಒಂದು ಗೆರಟೆಯಲ್ಲಿ ಮಾತ್ರ. ಈ ಗೆರಟೆ ನೋಡಿ, ಇದು ಚಂಡಿ ಒದ್ದೆ ಉಂಟು. ಇದರಲ್ಲಿ ಸಕ್ಕರೆ ನೀರಿದ್ದಾಗೆ ತುಂಬ ಇತ್ತು, ಆದರೆ ಅದು ಸಕ್ಕರೆ ನೀರಲ್ಲ. ನಾನು ಮುಚ್ಚಳಕ್ಕೆ ಪ್ಲಾಸ್ಟಿಕ್ ಯಾವುದನ್ನು ಮುಚ್ಚದೇ ಇದ್ದ ಕಾರಣ ಮುಚ್ಚಳದ ಸೆರೆಯಿಂದ ನೀರು ಹೋಗಿ ಒಳಗೆ ಬಿದ್ದಿದೆ, ಬಾಕ್ಸಿನ ಒಳಗೆ. ಹಾಗೆ ಅದು ತುಂಬಿಕೊಂಡಿತ್ತು. ಅದರಲ್ಲಿ ತೆಗೆದೆ ಅದನ್ನು ಹೊರಗೆ. ಈಗ ಎರಿಯನ್ನು ನೋಡುವ. ಇದನ್ನು ಮೆಲ್ಲ ತೆಗೆದು ಎರಿಯನ್ನು ನೋಡುವ. ಮೊನ್ನೆ ಹಾಗೆ ಸೂಪರನ್ನು ತೆಗೆದು ಕೆಳಗಿಟ್ಟೆವು. ಇಲ್ಲಿ ಬ್ರೂಡಲ್ಲೀಗ ನೋಡ್ತೇವೆ ನೋಡಿ. ಇದರ ಎಡೆಯಲ್ಲಿ ಎರಿಯನ್ನು ಕಟ್ಟಿದೆ ಸ್ನೇಹಿತರೆ. ಬಿಳಿಯದಾಗಿ ಕಾಣ್ತಾ ಉಂಟು ನಮಗೆ ನೋಡಿ ಇಲ್ಲಿ. ಆಮೇಲೆ ತೆಗೆದು ತೋರಿಸಲಿಕ್ಕಿದ್ದೇನೆ. ಸ್ವಲ್ಪ ಜಾಗೆ ಕತ್ತಲಾದ್ರಿಂದ ಕಾಣ್ತಾ ಇಲ್ಲ, ತೋರಿಸ್ತೇನೆ. ಎತ್ತಿ ಬಿಟ್ಟೆ ತೋರಿಸ್ತೇನೆ, ಪರವಾಗಿಲ್ಲ. ಬಿಳಿಯದಾಗಿ ಅಲ್ಲಿ ಕಾಣ್ತಾ ಉಂಟು ನೋಡಿ. ಅದುವೇ ಇದು ನಾವು ಎರಡನೇ ಫ್ರೇಮ್ ಕೊಟ್ಟದ್ದು. ಇದು ಒಂದನೇದು, ಇದು ಎರಡನೇದು. ಈ ಫ್ರೇಮ್ ಎರಡರ ನಡುವಿನಲ್ಲಿ ನಾವು ಕೊಟ್ಟಂಥದ್ದು. ನೋಡಿ, ಚೆನ್ನಾಗಿ ಮಾಡಿದೆ ಎರಿಯನ್ನು. ಇದು ಕಳೆದ ವರ್ಷದ ರಾಣಿಯಾದ ಕಾರಣ ಇದು ಫಾಸ್ಟ್ ಸಾಲದು, ಅಷ್ಟೊಂದು ಫಾಸ್ಟಾಗಿ ಮಾಡಿಲ್ಲ. ಆದರೆ ಕಟ್ಟಿದಂಥದ್ದನ್ನು ಚೆನ್ನಾಗಿ ಕಟ್ಟಿದೆ ನೋಡಿ. ಎಷ್ಟು ಚಂದ ಚಿನ್ನದಂತೆ ತಯಾರಾಗಿದೆ ಇದು. ಮೇಣದ ಹಾಳೆಯನ್ನು ಕೂಡ ಉಬ್ಬಿಸಿದ್ದಾವೆ. ಅವುಗಳಿಗೆ ಸಂಸಾರ ಮಾಡೋದು ಅಗತ್ಯ ಇರೋದ್ರಿಂದ ಮೇಣದ ಹಾಳೆಯಿಂದ ಕೆಳಗೆ ರೌಂಡಾಗಿ ಎರಿಯನ್ನು ಕಟ್ಟಿ ಇಳಿಸಿದ್ದಾವೆ. ಗಮನಿಸಿ.
ನೋಡಿ ಸ್ನೇಹಿತರೆ, ತುಂಬ ಹೊತ್ತು ಇಲ್ಲಿ ಹಿಡೀಲಿಕ್ಕೆ ಗೊತ್ತಿಲ್ಲ, ಬಿಸಿಲಿಗೆ ಎರಿಯು ಕಟ್ಟಾಗಿ ಬೀಳುವಂತಹ ಚಾನ್ಸ್ ಉಂಟು. ಇದರ ಕಣ್ಣಿನ ಒಳಗೆ ವೀಕ್ಷಿಸಲಿಕ್ಕೆ ಬೇಕಾದ್ರೆ ನಾನು ಸ್ವಲ್ಪ ನೋಡಿ ಝೂಮ್ ಮಾಡಿದೆ. ನೋಡಿ, ಮರಿಗಳು ಕಾಣ್ತಾ ಉಂಟು ಒಳಗೆ ರೌಂಡಾಗಿ ಅರ್ಧ ಚಂದ್ರಾಕೃತಿಯಲ್ಲಿ ಸಂಸಾರ ಮರಿಗಳನ್ನು ಮಾಡಿದೆ. ಚೆನ್ನಾಗಿ ಮಾಡಿದೆ ಅಂತಾಯಿತು ಸ್ನೇಹಿತರೆ. ಇವತ್ತು ಕೂಡ ನಾವು ಒಂದು ಶೀಟನ್ನು ಕೊಡಲಿಕ್ಕಿದ್ದೇವೆ ಇದಕ್ಕೆ. ಅಲ್ಲ, ಹೇಳಿದ ಹಾಗೆ ಬದಿಯ ಫ್ರೇಮನ್ನು ಒಂದು ತೆಗಿಬೇಕು ಅಂತ ನಾನು ಹೇಳಿದ್ದೆ. ಎರಡು ಇದನ್ನು ತೆಗೆದದ್ದು, ಎರಡು ತೆಗಿಬೇಕು ಅಂತ ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ. ಆದರೆ ಒಂದು ತೆಗೆದು ಹೋಗಿದೆ ನಾವು. ಈ ಸಲ ಈ ಬದಿದ್ದು ನೋಡಿ, ಇದೊಂದು ಈ ಸಲ ತೆಗೆಯುವ. ಕಳೆದ ಸಲ ಒಂದು ಸಾಕು ಅಂತ ಹೇಳಿ ಆಮೇಲೆ ಲಾಸ್ಟಿಗೆ ಒಂದು ತೆಗೆದದ್ದು. ಈಗ ಈ ಸಲ ಇದನ್ನೊಂದು ತೆಗಿಬೇಕು. ಹೇಗೆ ಉಂಟು ಅಂತೇಳಿ ನೋಡುವ, ಎತ್ತಿ ನೋಡುವ. ಸ್ಪೇಸೆಲ್ಲ ಮಾಡಿ ಇಟ್ಟಿದ್ದೇನೆ ನೋಡಿ. ಹಾಂ ನೋಡಿ, ಇದರಲ್ಲಿ ಏನಿಲ್ಲ, ಎರಿ ಫುಲ್ ಖಾಲಿ ಇದೆ. ಎರಿಗಳು ನೋಡಿ ಯಾವ ರೀತಿ ಇದೆ ನೋಡಿಕೊಳ್ಳಿ ಸರಿಯಾಗಿ. ನೋಡಿ, ಏನಿಲ್ಲ ಸೈಡಲ್ಲಿ ಅಲ್ವಾ, ಜೇನುತುಪ್ಪ ಇಲ್ಲ, ಮರಿ ಹುಳ ಇಲ್ಲ, ಮೊಟ್ಟೆ ಇಲ್ಲ, ಪರಾಗ ಇಲ್ಲ, ಯಾವುದಿಲ್ಲ. ಹಾಗಾಗಿ ಎರಿ ಒಳ್ಳೆಯದುಂಟು ನೋಡಲಿಕ್ಕೆ. ಇದೊಂದು ಸಹ ಕಟ್ ಮಾಡಿ ತೆಗಿಬೇಕು, ತೆಗೆದು ಬೇರೆ ಹೊಸ ಎರಿ ಆಗುವಾಗೆ ಮಾಡಬೇಕು. ಅದನ್ನು ನಾವೀಗ ಮಾಡುವ. ಮೊದಲು ಹುಳವನ್ನು ಓಡಿಸಿಕೊಳ್ಬೇಕು. ಪೆಟ್ಟಿಗೆಯೊಳಗೆ ಬೀಳುವ ಹಾಗೆ ಓಡಿಸಬೇಕು ಅದನ್ನು. ಬಾಯಿಯಲ್ಲಿ ಗಾಳಿ ಹಾಕಿ ಓಡಿಸುವಂಥದ್ದು. ನೋಡಿ, ಎಲ್ಲ ಬಾಕ್ಸಿನ ಫ್ರೇಮಿಗೆ ಹೋಗ್ತಾ ಉಂಟು ಹುಳಗಳು. ನಿಧಾನಗತಿಯಲ್ಲಿ ಹೋಗ್ತದೆ, ಹೋಗಲಿ, ಅದೇ ಪ್ರಕಾರ ಹೋಗಲಿ, ಅವಸರ ಮಾಡೋದು ಬೇಡ. ಆಮೇಲೆ ಇಲ್ಲಿ ಬೆರಳಲ್ಲಿ ಹೊಡಿಬೇಕು, ಹೀಗೆ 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 ಸಣ್ಣ ಸದ್ದು ಮಾಡಬೇಕು. ನೋಡಿ, ಎಲ್ಲ ಹುಳಗಳು ಕೂಡ ಬಾಕ್ಸಿಗೆ ಹೋಗ್ತವೆ ಈ ಸದ್ದು ಮಾಡುವಾಗ.
ಈ ಥರ ಹೊಡೆಯೋದು ಮೆಲ್ಲಗೆ, ಜೋರಲ್ಲ. ಜೋರು ಹೊಡೆದ್ರೆ ಮತ್ತೆ ಚುಚ್ಚಿ ಬಿಟ್ಟೀತು. ನೋಡಿ, ಈ ಸೈಡೆಲ್ಲ ಹೋಯಿತು, ಅಲ್ಲಿ ಸ್ವಲ್ಪ ಇದೆ ಇನ್ನಷ್ಟೇ. ಮತ್ತು ಸ್ವಲ್ಪ ಗಾಳಿ ಹಾಕಿ ಪುನಃ ಈ ಥರ ಫುಲ್ಲು ಹುಳಗಳು ಹೋದ ಮೇಲೆ ಇದನ್ನು ಕಟ್ ಮಾಡಿ ಬಿಸಾಕಿ ಮೇಣದ ಹಾಳೆ ಕೊಟ್ಟು ಇದನ್ನು ನಡುವಲ್ಲಿ ಇಡಬೇಕು ನಾವು. ಆ ಹೊಸ ಏರಿ ಕಟ್ಟಿದ್ದನ್ನು ಅದನ್ನು ಅಲ್ಲಿ ಇಟ್ಟಿದೆ ನೋಡಿ ಕೆಳಗೆ. ಮೇಣದ ಹಾಳೆ ಕೊಟ್ಟು, ಕಳೆದ ಸಲ ಮೇಣದ ಹಾಳೆ ಕೊಟ್ಟು ಇಟ್ಟಂಥ ಫ್ರೇಮ್ ಅದನ್ನು ಮತ್ತು ಇದನ್ನು ನಡುವಲ್ಲಿಡುವ. ಇಷ್ಟಾದ ಮೇಲೆ ಸ್ವಲ್ಪ ಹುಳಗಳು ಹೋಗಲಿಕ್ಕೆ ಅವುಗಳಿಗೆ ಮನಸ್ಸೇ ಇಲ್ಲ, ಕೂತ್ಕೊಂಡಿದ್ದೇವೆ. ಅದನ್ನು ಮೆಲ್ಲಗೆ ಕೊಡವಿ ತೆಗಿಬೇಕು ಬಾಕ್ಸಿಗೆ. ಈ ಥರ ಬೀಳ್ತದೆ ಅಲ್ಲಿ. ಆಗ ಇದನ್ನು ಇನ್ನೂ ನಾಲ್ಕುಂಟು, ಪೆಟ್ಟಿಗೆಯಿಂದ ಸ್ವಲ್ಪ ದೂರ ಇಡಿ, ಎಲ್ಲಿಯಾದರೂ ನೆಲದ ಮೇಲೆ. ಒಂದೆರಡು ನಿಮಿಷದಲ್ಲಿ ಅದು ಪೂರ್ತಿ ಅಲ್ಲಿಂದ ಹಾರಿ ಹೋಗ್ತದೆ. ಅಷ್ಟರಲ್ಲಿ ನಾವು ಇದರ ಕೆಲಸವನ್ನು ಮಾಡ್ಬೋದು, ಈ ಏರಿಯನ್ನು ಇಡುವಂಥ ಕೆಲಸ ಮಾಡ್ಬೋದು. ಆ ಏರಿಯನ್ನು ಇಡಬೇಕು ಅಂತಾದರೆ ಫಸ್ಟ್ ಇದನ್ನು ಸೈಡಿಗೆ ಹಾಕ್ಕೊಳ್ಬೇಕು. ಇದು ಈಚೆ ಬದಿಯಿಂದ ಎರಡನೇ ಎದಿ, ಇದನ್ನು ನಾವು ಸೈಡಿಗೆ ಹಾಕಿಕೊಳ್ಳುವ. ಬಹಳ ಒಳ್ಳೆಯ ಎರಿ ಇದು, ಮರಿ ಮೊಟ್ಟೆಗಳೆಲ್ಲ ಉಂಟು ಇದರಲ್ಲಿ. ಇದನ್ನು ಸೈಡಿಗೆ ಹಾಕಿಕೊಳ್ಳುವ, ಹೀಗೆ ಹೀಗೆ ಸೈಡಿಗೆ ಹಾಕಿ ಎರಡನೇ ಎರಿಯನ್ನು ಸೈಡಿಗೆ ಹಾಕುವ. ನೋಡಿ, ಇದು ತುಂಬ ಒಳ್ಳೆಯ ಎರಿ ಇದು. ನೋಡಿ, ಒಳ್ಳೆ ಎರಿ ಇದು, ಮರಿಗಳೆಲ್ಲ ಉಂಟು. ನೆಕ್ಸ್ಟ್ ಟೈಮಿಗೆ ನಾವು ಇದನ್ನು ಪಾಲು ಮಾಡೋದು. ಇದರಿಂದ 4 ಫ್ರೇಮನ್ನು ತೆಗೆದು ನೆಕ್ಸ್ಟ್ ಬರುವಾಗ ಪಾಲು ಮಾಡಬೇಕು. ಹಾಗೆ ಪಾಲು ಮಾಡಿದಾಗ ಒಂದು ಕುಟುಂಬ ಆಗ್ತದೆ. ಇದರಲ್ಲಿರುವಂಥ ರಾಣಿಯನ್ನು ಕೊಂಡೋಗಬೇಕು, ಇಲ್ಲಿ ಹೊಸ ರಾಣಿ ಆಗಲಿಕ್ಕೆ ಬಿಡಬೇಕು. ಅಷ್ಟು ಮಾಡಬೇಕಾದ್ರೆ ಇದರಲ್ಲಿ ಗಂಡು ಹುಳ ಹುಟ್ಟಿದ ಅಂತ ನೋಡಿಕೊಳ್ಬೇಕು. ಗಂಡು ಮೊಟ್ಟೆಗಳೀಗ ಎತ್ತರ ಎತ್ತರ ಮಾಡಿದ್ದು ಉಂಟು ಇದರಲ್ಲಿ. ಅವು ಹೊರಗೆ ಬಂದು ಗಟ್ಟಿಯಾಗಿದೆ ಅಂತ ಹೇಳಿ ನೋಡಲಿಕ್ಕಿರುವಂಥದ್ದು. ನೋಡಿ ಇದರಲ್ಲಿ, ನೋಡಿ ಇಲ್ಲಿ ಇದು ಗಂಡು ಮೊಟ್ಟೆಗಳು ಸೈಡಲ್ಲಿರುವಂಥದ್ದೆಲ್ಲ ಎತ್ತರ ಕಾಣ್ತದೆ ನೋಡಿ, ಬದಿಯಲ್ಲಿ ನೋಡಿ, ಬದಿಯಲ್ಲಿ ನೋಡಿ ಉಬ್ಬಿಕೊಂಡು ಕಾಣುವಂಥದ್ದು.
ನೋಡಿ, ಎತ್ತರ ಕಾಣ್ತದಲ್ಲ, ಅದು ಗಂಡು ಹುಳದ ಮೊಟ್ಟೆ. ನೋಡಿ, ಇಲ್ಲಿ ಸರಿಯಾಗಿ ತೋರಿಸ್ತೇನೆ. ನೋಡಿ, ಇನ್ನೊಂದು ಬದಿಯಲ್ಲಿ ಉಂಟು, ಸರಿಯಾಗಿ ತೋರಿಸ್ತೇನೆ. ನೋಡಿ ಇಲ್ಲಿ ನೋಡಿ, ಹಾಂ ಇದು ಇದು ನೋಡಿ, ಇಲ್ಲಿ ಬದಿಯಲ್ಲಿ ಕಾಣ್ತಾ ಅಲ್ಲ, ಅದು ಗಂಡು ಮೊಟ್ಟೆ. ಎತ್ತರ ಎತ್ತರ ಇರುವಂಥದ್ದೆಲ್ಲ ಗಂಡು ಮೊಟ್ಟೆಗಳು. ನಾವು ಇದನ್ನು ಪುನಃ ಬಾಕ್ಸಲ್ಲಿಡುವ ಜಾಗರೂಕತೆಯಿಂದ. ಈಗ ನಡುವಿಗೆ ಹಾಕಬೇಕು ನಾವು. ನೋಡಿ, 3 ಫ್ರೇಮ್ ಈ ಸೈಡು, 3 ಫ್ರೇಮ್, ಎರಡು ಕಡೆ 3 3 ಫ್ರೇಮ್ ಇಟ್ಟು ಅದರ ನಡುವಲ್ಲಿ ಹೊಸ ಏರಿಯಾ ಆಗಲಿಕ್ಕೆ ಬಿಡಬೇಕೀಗ. ನೋಡಿ, ಈ ಥರ ಕೆಲಸ ಮಾಡಲಿಕ್ಕೆ ಇಚ್ಛೆ ಇದ್ದವರು ಹೀಗೆ ಮಾಡ್ಬೋದು. ಇದು 3, ಇದು 3, ಇದರ ನಡುವಲ್ಲಿ ಇದನ್ನು ಇಡುವ. ಹೊಸ ಏರಿಯಾ ಆದದ್ದನ್ನು ಇದರ ನಡುವಲ್ಲಿ ಇಡುವ. ಹೀಗೆ ಹೀಗೆ ಇಡುವುದು. ಕಳೆದ ಸಲ ಮೇಣದ ಹಾಳೆ ಕೊಟ್ಟ ಮೇಲೆ ಒಂದೇ ಫೀಡಿಂಗು ಆವತ್ತು ಕೊಟ್ಟದ್ದು ಮಾತ್ರ, ಮತ್ತೆ ಕೊಡಲಿಲ್ಲ. ಅದರಿಂದ ಅದು ಅಷ್ಟು ಕಟ್ಟಿದೆ, ಅಷ್ಟು ಕಟ್ಟಿದ್ದೇ ಜಾಸ್ತಿ. ಹಳೆ ರಾಣಿ ಕೂಡ, ಹೊಸ ರಾಣಿ ಆದರೆ ಇನ್ನೂ ಫಾಸ್ಟ್ ಮಾಡ್ತದೆ. ನೋಡಿ, ಈಗ ಇಲ್ಲಿ ಹುಳಗಳೆಲ್ಲ ಓಡಿ ಹೋಗಿದೆ. ನಾವು ಇದನ್ನು ಕಟ್ ಮಾಡಿ ತೆಗೆಯುವ, ತೆಗೆದು ಇದಕ್ಕೆ ಮೇಣದ ಹಾಳೆ ಕೊಡುವ ಆ ಕೆಲಸ ಮಾಡುವ. ಈಗ ಇದರಲ್ಲಿ ಸ್ವಲ್ಪ ಮಟ್ಟಿನ ಜೇನುತುಪ್ಪ ಉಂಟು ಇದರಲ್ಲಿ, ಅದನ್ನು ಬಾಕ್ಸಿಗೆ ಕಳೆದ ಸಲದಾಗಿ ನಾವು ಬಾಕ್ಸಿಗೆ ಬಿಡುವಂಥದ್ದು. ನೋಡಿ, ತೆಗೆಯುದು. ಇದು ಬೇಡ ನಮಗೆ. ಇದರಲ್ಲಿರುವಂಥ ಜೇನುತುಪ್ಪವನ್ನು ಕೊಳ್ಳಿ. ಫ್ರೇಮ್ ನಮಗೆ ಹೀಗೆ ಸಿಕ್ಕಿತ್ತು, ಇದನ್ನು ಕ್ಲೀನ್ ಮಾಡಿಕೊಳ್ಬೇಕು. ನೋಡಿ, ಕಳೆದ ಸಲ ಕೊಟ್ಟ ಹಾಗೆ ವಾಪಸ್ ಕೊಟ್ಟಿದ್ದೇವೆ ನಾವು. ನೋಡಿ, ನಾನು ನೋಡ್ತಾ ಇದ್ದ ಹಾಗೆ ಒಂದು ಕಡಂದಲೆಯು ಇಲ್ಲಿ ಬಂತು, ಹೊಡೆದು ಕೆಳಗೆ ಹಾಕಿದೆ. ಸ್ನೇಹಿತರೆ, ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಹೊಡೆದಾಕಿದೆ ನಾನು. ನೋಡಿ, ಇದುವೇ ಎಲ್ಲೋ ಜಾಕೆಟ್, ಕಡಂದಲೆ ಕೂಡೋಳು ಅಂತೇಳಿ ಕರಿತೇವೆ ಹುಳ. ನಾನಿಲ್ಲಿ ಕೆಲಸ ಮಾಡ್ತಾ ಇದ್ದಾಗೆ ಬಂತು, ಹೊಡೆದಾಕಿದೆ, ಫ್ರೇಮಲ್ಲೇ ಹೊಡೆದೆ. ನೋಡಿ, ಇದನ್ನು ನಡುವಿಗೆ ಕೊಡುವ. ಕಳೆದ ಸಲದ ಹಾಗೆ ಅರ್ಧ ಶೀಟನ್ನು ಕೊಟ್ಟಿದ್ದೇನೆ ಈ ಸಲ ಸಹ. ಅದನ್ನು ಈ ಹೊಸ ಏರಿಯಾ ಪಕ್ಕದಲ್ಲಿ ಹೀಗೆ ಇಟ್ಟು ಬಿಡ್ತೇನೆ.
ಹೀಗೆ ಇಟ್ಟು ಬಿಡ್ತೇನೆ. ಇನ್ನು ಒಂದು ವಾರ ಕಳೆದು ಬಂದು ನೋಡುವ ಏನಾಗಿರ್ತದೆ ಅಂತೇಳಿ ನೋಡುವ. ಅಲ್ಲಿವರೆಗೆ ಇದಕ್ಕೆ ಫೀಡಿಂಗ್ ಕೊಟ್ಟು ಹೋಗುವಂಥದ್ದು. ಇದಕ್ಕೆ ಇದು ಸೂಪರು ಬ್ರೂಡ್ ಕೆಳಗಿರುವಂಥದ್ದು. ಸೂಪರ್ನ ಮೇಲೆ ಸಕ್ಕರೆ ನೀರು 2 ಗೆರಟೆಯನ್ನು ಇಟ್ಟಿದ್ದೇನೆ. ಇನ್ನು ಇದನ್ನು ಮುಚ್ಚಳವನ್ನು ಮುಚ್ಚಿ ಇವತ್ತು ಪ್ಲಾಸ್ಟಿಕ್ ಅಂತ ತಂದಿದ್ದೇನೆ. ಮೊನ್ನೆ ಪ್ಲಾಸ್ಟಿಕ್ ಇರಲಿಲ್ಲಲ್ಲ, ಮಳೆ ನೀರು ಒಳಗೆ ಹೋಗಿತ್ತಲ್ಲ, ಸ್ವಲ್ಪ ಮುಚ್ಚಿದಂತಹ ಅಡಿಕೆ ಹಾಳೆಲ್ಲ ಮಳೆಗಾಲದಲ್ಲಿ ಕುಂಬಾಗಿತ್ತು. ಹಾಗೆ ಇವತ್ತು ಈ ಪ್ಲಾಸ್ಟಿಕ್ ಅಂತ ತಂದಿದ್ದೇನೆ. ಮೇಲಿಂದ ಮುಚ್ಚಬೇಕು, ಆಗ ನೀರು ಹೋಗುವುದಿಲ್ಲ ಒಳಗೆ. ಈ ರೀತಿ ಇನ್ನೊಂದು ಬಾಕ್ಸ್ ಇದೆ ನಮ್ಮದು, ಅದನ್ನು ನಾವು ಇದರ ನಂತರ ನೋಡುವ. ಅದನ್ನು ಕೂಡ ವಿಡಿಯೋ ಮಾಡಿ ತೋರಿಸ್ತೇನೆ ನಾನೀಗ. ಈ ರೀತಿ ಗೇಟನ್ನು ಅಳವಡಿಸಿಕೊಂಡೇ ಇರುವಂಥದ್ದು. ಗಂಡು ಹುಳಗಳು ಯಾವಾಗ ಆಯಿತು ಆಮೇಲೆ ಗೇಟನ್ನು ತೆಗಿಬೇಕಾಗ್ತದೆ. ಗಂಡು ಹುಳಗಳು ಹೊರಗೆ ಹೋಗಲಿಕ್ಕೆ ಬೇಕಾಗಿ ಮಾತ್ರ ಅಷ್ಟೇ, ಇಲ್ಲದಿದ್ದರೆ ಗೇಟು ನಿಮಗೆ ಇದ್ದಷ್ಟು ಒಳ್ಳೆಯದೇ. ಈ ರೀತಿಯಾಗಿ ಮುಚ್ಚಿಬಿಟ್ಟೆ ಸ್ನೇಹಿತರೆ, ಪ್ಲಾಸ್ಟಿಕ್ಕನ್ನಿಟ್ಟು. ಈಗ ಇನ್ನೊಂದು ವಿಷಯ ಉಂಟು ಸ್ನೇಹಿತರೆ. ಆಗ ನಾನು ಕಡಂದಲೆಯನ್ನು ಹೊಡೆದಾಕಿದ್ದೆ ನೋಡಿ, ಸತ್ತು ಹೋಯಿತು ಅಂತೇಳಿ, ಸತ್ತಾಗಿ ಬಿದ್ದಿತ್ತು ನೋಡಿ. ಈಗ ನೋಡಿ ಮತ್ತೆ ಏನಾಗಿದೆ ಅಂತೇಳಿ ಅದರ ಪರಿಸ್ಥಿತಿ ನೋಡಿ. ನೋಡಿ ಮತ್ತೆ ಜೀವ ಆಗಿದೆ. ಇಂತಹ ಬಕಾಸುರ, ಜೇನು ಬಕಾಸುರ ನೋಡಿ ನೋಡಿ ನೋಡಿ. ಇಂಥ ಜೇನು ಬಕಾಸುರ ಇದ್ದರೆ ನಮ್ಮ ಜೇನು ಕುಟುಂಬ ಎಲ್ಲಿಗೆ ಅಭಿವೃದ್ಧಿ ಆಗುದು ನೋಡಿ. ಅದು ಸಂಪೂರ್ಣ ಜೀವ ಆಗ್ತಾ ಉಂಟು. ಅರ್ಧ ಜೀವ ಆಗಿ ಬಿದ್ದಾಗಿ ಇತ್ತಾಗ ಸಂಪೂರ್ಣ ಈಗ ಜೀವ ಆಗ್ತಾ ಉಂಟು. ಅದನ್ನು ಪೂರ್ತಿ 2 ತುಂಡು ಮಾಡಿ ಬಿಸಾಡಬೇಕು, 2 ತುಂಡು ಮಾಡಿ ಬಿಸಾಡಬೇಕು ಚೂರಿಯಲ್ಲಿ. ಆಗ ಮಾತ್ರ ಅದು ಸಹ ಹಾರಲಿಕ್ಕೆ ಆಗಲಿಕ್ಕಿಲ್ಲ ಮತ್ತೆ. ಇಲ್ಲ ಇದ್ದರೆ ಪುನಃ ಅದು ಜೀವ ಆಗ್ತದೆ ನೋಡಿ. ಹೀಗೆ 2 ತುಂಡು ಮಾಡುವ ಹೀಗೆ. ಇನ್ನು ಅದನ್ನು ಇರುವೆಗಳು ಕೊಂಡೋಗ್ತದೆ. ಇದರ ಬುಡಕ್ಕೆ ಇರುವೆಗಳು ಬರಬಾರ್ದು ನಮಗೆ. ಆದ್ದರಿಂದ ಅದನ್ನು ಎತ್ತಿಬಿಟ್ಟು ದೂರಕ್ಕೆ ಹಾಕುವ ನೋಡಿ. ದೂರಕ್ಕೆ ಹಾಕಿದೆವು ಸ್ನೇಹಿತರೆ. ಇನ್ನು ಅದು ಪುನಃ ಜೀವ ಆಗಲಿಕ್ಕಿಲ್ಲ. ನಾವು ಇನ್ನೊಂದು ಬಾಕ್ಸ್ ಹತ್ರ ಹೋಗುವ ಈಗ. ಇದರಲ್ಲಿ ಲಾಸ್ಟ್ ಟೈಮಿಗೆ ಎರೆಗಳನ್ನೆಲ್ಲ ತೆಗೆದು ಕುಟುಂಬದಲ್ಲಿ ರಾಣಿ ಉಂಟು ಇಲ್ಲೋ ಅಂತ ಗೊತ್ತಿರಲಿಲ್ಲ. ಜೇನುತುಪ್ಪವು ಆ ಸಮಯದಲ್ಲಿ ನನಗೆ ಆವತ್ತು ಸಿಕ್ಕಲಿಲ್ಲ. ಇದರಲ್ಲಿ ಅಭಿವೃದ್ಧಿಯೂ ಆಗಲಿಲ್ಲ, ಕೆಳಗೆ ಕೆಳಗೆ ಇಳಿದುಕೊಂಡು ಹೋಗ್ತಾ ಇತ್ತು. ಆದ್ದರಿಂದ ಇದನ್ನು ಎರೆಗಳನ್ನೆಲ್ಲ ಕಟ್ ಮಾಡಿ ಹೋಗಿದ್ದೆ ಲಾಸ್ಟಿಗೆ ಹೋಗುವಾಗ, ಹೋದರೆ ಹೋಗಲಿ ಅಂತೇಳಿ. ಆದರೆ ಆದರೆ ಈಗ ಇದು ಉಂಟು, ಹೋಗಲಿಲ್ಲ, ಹುಳಗಳು ಹಾರಿಕೊಂಡುಂಟು, ಮುಚ್ಚಳದಲ್ಲಿ ಕಟ್ಟಿದೆ. ಹಾಗಾಗಿ ಏನು ಮಾಡೋದು ಅಂತೇಳಿ ಆಲೋಚನೆ ಮಾಡಿ ಹೋದ್ದು ಕಳೆದ ಸರ್ತಿ. ಈ ಸತಿ ಮಾಡಲಿಕ್ಕೇನಿಲ್ಲ, ಅಲ್ಲಿಗೊಂದು ಫೀಡಿಂಗ್ ಕೊಟ್ಟು ಹೋಗ್ತೇನೆ ಸ್ನೇಹಿತರೆ. ಆಮೇಲೆ ರೋಗ ಉಂಟಾ ಏನು ಅಂತೇಳಿ ಆಮೇಲೆ ನೋಡುವ. ಇದರ ಎರಿಗಳೆಲ್ಲ ಹಳದಿ ಉಂಟು, ಆದರೆ ಕೆಲವು ಕುಟುಂಬಗಳ ಎರಿಗಳು ಹಳದಿ ಇರ್ತವೆ. ಹಳದಿ ಕಂಡ ಕೂಡಲೇ ನಾವು ರೋಗ ಅಂತೇಳಿ ತೀರ್ಮಾನ ಮಾಡಲಿಕ್ಕೆ ಆಗೋದಿಲ್ಲ. ಮುಚ್ಚಳವನ್ನು ತೆಗೆದು ತೋರಿಸ್ತೇನೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಉಂಟು ಕೋಲನ್. ನೋಡಿ, ಈ ರೀತಿಯಲ್ಲಿ ಉಂಟು. ಇದಕ್ಕೆ ಇವತ್ತು ಫೀಡಿಂಗ್ ಮಾತ್ರ ಕೊಡ್ತೇನೆ ನಾನು, ಬೇರೆ ಇದನ್ನು ಕಟ್ ಮಾಡಲಿಕ್ಕೆಲ್ಲ ಹೋದರೆ ಆಗಲಿಕ್ಕಿಲ್ಲ ಅಂತ ಕಾಣ್ತದೆ. ಆದ್ದರಿಂದ ಈ ಭಾಗಕ್ಕೆ ಅಲ್ಲಿ ಗೆರಟೆಯನ್ನಿಟ್ಟು ಫೀಡಿಂಗ್ ಕೊಟ್ಟು ಹೋಗ್ತೇನೆ ಸ್ನೇಹಿತರೆ. ಹಾಗೆ ಮಾಡೋದು ಉತ್ತಮ. ಒಂದು ಸಲಕ್ಕೆ ಇದನ್ನು ಕೆಳಗಿಟ್ಟುಕೊಳ್ಬೋದು.
ಈ ರೀತಿಯಾಗಿ ಕೆಳಗೆ ಇಟ್ಟುಕೊಂಡು ಇಲ್ಲಿ ಸೆಟ್ ಮಾಡೋದು ಫಸ್ಟ್. ಮೊಗಚು ಬೀಳದ ಹಾಗೆ ಕಲ್ಲನ್ನೆಲ್ಲ ಆಧಾರವಾಗಿ ಕೊಟ್ಟು ಸೆಟ್ ಮಾಡುವ. ಆಮೇಲೆ ಫೀಡಿಂಗ್ ಹಾಕುವ. ಎರಡರಲ್ಲಿ ಅರ್ಧ ಅರ್ಧ, ಫುಲ್ಲು ಬೇಡ, ಚೆಲ್ಲಿ ಹೋದರೆ ಕಷ್ಟ, ಅಥವಾ ಅದು ಕುಡಿತದ ಅಂತ ಹೇಳಿ ನೋಡಿಕೊಳ್ಬೇಕು, ಕುಡಿತದ ಇಲ್ವಾ ಅಂತ ಹೇಳಿ. ಆಮೇಲೆ ಇದನ್ನು ಎತ್ತಿ ಖಾಲಿ ಗ್ಯಾಪ್ ಏನುಂಟು ಅದಲ್ಲಿ ಸಿಕ್ಕುವ ಹಾಗೆ ಮುಚ್ಚಿಬಿಡುವುದು ಅಷ್ಟೇ. ಈ ಖಾಲಿ ಗ್ಯಾಪ್ ಸಿಕ್ಕಬೇಕು ಈಗ. ಇಷ್ಟೇ ಸ್ನೇಹಿತರೆ, ಆಯಿತು, ಕೆಲಸ ಆಯಿತು. ಇನ್ನು ಹಗ್ಗವನ್ನು ಕಟ್ಟಿ ಮುಂದಿನ ಬಾಕ್ಸನ್ನು ನೋಡಲಿಕ್ಕೆ ಹೋಗುವಂಥದ್ದು. ನಾನು ಹೊರಟೆ ಸ್ನೇಹಿತರೆ. ನಾನು ಬಂದಂತಹ ದಾರಿ ಆಗ ತೋರಿಸಿದ್ದೇನೆ. ಹೈವೇಯಲ್ಲಿ ಬಂದು ಇಲ್ಲಿ ಇಳಿಬೇಕು. ಇದು ಸ್ವಲ್ಪ ಗಸಣಿ ದಾರಿ. ಇಲ್ಲಿ ವಾಹನವನ್ನು ಕೂಡ ಇಳಿಸಲಿಕ್ಕೆ ಆಗುವುದಿಲ್ಲ. ನೋಡಿ, ಅಲ್ಲಿ ಗುಹೆ ಹಾಗೆ ಕಾಣ್ತಾ ಉಂಟು, ಆದರೆ ಅದು ಗುಹೆ ಅಲ್ಲ, ಅಲ್ಲಿ ಮಾರ್ಗ ಸಹ ಉಂಟು. ನಾವೀಗ ನೋಡುವ ಅದನ್ನು. ನನ್ನ ಗಾಡಿ ನೋಡಿ ಅಲ್ಲಿ ಉಂಟು ನಿಂತುಕೊಂಡು, ಅಲ್ಲಿವರೆಗೆ ಬರಲಿಕ್ಕಾಗ್ತದೆ ನೋಡಿ, ಅಲ್ಲಿವರೆಗೆ ಬರಲಿಕ್ಕಾಗ್ತದೆ. ಇಲ್ಲಿ ನಡ್ಕೊಂಡೇ ಹೋಗಬೇಕಷ್ಟೆ ಈ ದಾರಿಯಲ್ಲಿ. ಕೆಲವು ಕಡೆ ಎಲ್ಲ ಹಾಗೆ ನಡೆದೇ ಹೋಗಬೇಕಾಗ್ತದೆ.
ಕೆಲ ಸಲ ಇಷ್ಟೆಲ್ಲ ಪರಿಶ್ರಮ ಬಂದ ಮೇಲೆ ಕೈಗೇನಾದರೂ ಸ್ವಲ್ಪ ಸಿಹಿ ಬಾಯಿಗೆ ಸಿಕ್ಕಿದರೆ ಖುಷಿ ಆಗ್ತದೆ, ಅಲ್ಲದಿದ್ದರೆ ಬೇಜಾರಾಗ್ತದೆ. ಈ 30 ವರ್ಷಗಳಲ್ಲಿ ಇದನ್ನು ಅನುಭವಿಸಿದ ಕಾರಣ ನನಗದು ಹೊಸತು ಅಂತ ಕಾಣುವುದಿಲ್ಲ ಸ್ನೇಹಿತರೆ. ಆದರೆ ಹೊಸತು ಪ್ರಾರಂಭಿಸುವವರಿಗೆ ಇದೆಲ್ಲ ಅನುಭವ ಇರುವುದಿಲ್ಲ ನೋಡಿ. ಹಾಗಾಗಿ ನೀವು ಸಹ ತಿಳ್ಕೊಳ್ಳಿ, ಸತತ ಪರಿಶ್ರಮ ಬೇಕು, ಇಲ್ಲದಿದ್ದರೆ ಈ ಕೆಲಸ ಆಗದು. ನೋಡಿ, ನಾವೀಗ ಬೆಟ್ಟದ ಮೇಲೆ ಬಂದೆವು. ನನ್ನ ಸ್ನೇಹಿತರದ್ದು ಗಾಡಿ, ಬೈಕು. ಬೆಟ್ಟದ ಮೇಲೆ ಬಂದೆವು ನಾವು. ಹೀಗೆ ನಾವು ಬಂದ ದಾರಿಗೆ ಅದು ಡೌನ್ ಹತ್ತಿಕೊಂಡು ಬಂದೆವು. ನಾನು ಇದರಲ್ಲಿ ಇನ್ನು ಬೇರೆ ಸೈಟಿಗೆ ಹೋಗ್ತೇನೆ ಸ್ನೇಹಿತರೆ. ಎಲ್ಲ ಸ್ನೇಹಿತರಿಗೆ ಕೂಡ ನಮಸ್ಕಾರ. ಹೆಚ್ಚಿನ ಮಾಹಿತಿಗಳನ್ನು ತಿಳಿಯಲು ನನ್ನ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks ಎಲ್ಲ ಫ್ರೆಂಡ್ಸ್ಗಳಿಗೂ ಕೂಡ. ಸಾಧಾರಣ 700 ದಾಟಿದೆ ಸಬ್ಸ್ಕ್ರೈಬರ್ಸ್. ಇನ್ನೂ ಕೂಡ ಇಚ್ಛೆ ಇರುವವರು ನಿಮ್ಮ ಸ್ನೇಹಿತರೆಲ್ಲ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ. ಇಂದು ಬೈಂದೆ ಪ್ರಕಾಶಣ್ಣ ಪೆಟ್ಟಿಗೆ ಹತ್ರಂಗೆ. ಮೊನ್ನೆದು ಒಂದರೆ ಬೈಂದೆ, ಮೆಸೇಜ್ ಕಳಿಸಿದ್ದನೋ ಅಂತೇಳಿ ನೆನಪು ಗೊತ್ತಿಲ್ಲ ನನಗೆ. ಬಂದು ನೋಡಿಕ್ಕೆಲ್ಲ ಹೋಯ್ದೆ, ಫೀಡಿಂಗ್ ಎಲ್ಲ ಕೊಟ್ಟು. ಹಾಗೆ ಇಂದುದೇ ಬೈಂದೆ. ಈಗ ಬ್ರೂಡಿನಲ್ಲಿ ಈ ರೀತಿಯಾದಂಥ ಎರಿಗಳನ್ನು ಆಸೆಯಿಲ್ಲದೆ ತುಂಡರಿಸಿ ತೆಗೆದು ಆ ಜಾಗಕ್ಕೆ ಮೇಣದ ಹಾಳೆಯನ್ನು ಕೊಟ್ಟು ಇಡಿ ಸ್ನೇಹಿತರೆ. ನನ್ನ ಎಲ್ಲ ವಿಡಿಯೋಗಳನ್ನು ನೋಡಲು ARUNAPRABHA CREATIONS ಎಂದು ಯೂಟ್ಯೂಬ್ನಲ್ಲಿ ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಧನ್ಯವಾದಗಳು. ನಮಸ್ಕಾರ.